ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ 4ನೇ ಕಂತಿನ ಹಣ ಕೂಡ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇನ್ನು 2 ದಿನದಲ್ಲಿ ನಿಮ್ಮೆಲ್ಲರ ಖಾತೆಗೆ 4ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಹಾಗೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ ಅಂತ ಕೂಡ ತಿಳಿಸ್ಕೊಡ್ತೀನಿ, ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಹಾಗೆ ಈಗ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದವರಲ್ಲಿ ಈಗ 1ನೇ ಕಂತಿನ ಹಣ ಬಂದ್ಬಿಟ್ಟು ಸಾಕಷ್ಟು ಜನ ಮಹಿಳೆಯರಿಗೆ ಜಮಾ ಆಗಿದೆ. ಬಟ್ 2 ಮತ್ತು 3ನೇ ಕಂತಿನ ಹಣ ಜಮಾ ಆಗದಿದ್ದವರು ತುಂಬಾ ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಏನಕ್ಕೆ ಜಮಾ ಆಗ್ಲಿಲ್ಲ ಅಂದ್ರೆ, ಕೆಲವೊಂದಿಷ್ಟು ಜನ ಆಧಾರ್ ಕಾರ್ಡ್ನ, ನಿಮ್ಮ ರೇಷನ್ ಕಾರ್ಡ್ನ ಏನ್ ತಿದ್ದುಪಡಿಯನ್ನ ಮಾಡಿಸ್ಕೊಂಡಿದಾರೋ ಈ ಒಂದು ಕಾರಣದಿಂದ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸ್ಕೊಂಡಿರೋದಕ್ಕೋಸ್ಕರ ನಿಮ್ಗೆ 2 ಮತ್ತು 3ನೇ ಕಂತಿನ ಹಣ ಜಮಾ ಆಗಿಲ್ಲ. ಇನ್ನು ಕೆಲವೊಂದಿಷ್ಟು ಜನ ಯಾವುದೇ ರೀತಿಯಾಗಿ ರೇಷನ್ ಕಾರ್ಡ್ನ ತಿದ್ದುಪಡಿ ಕೂಡ ಮಾಡಿಸ್ಕೊಂಡಿಲ್ಲ, ಆದ್ರೂ ಕೂಡ ನಿಮ್ಗೆ ಹಣ ಬಂದಿಲ್ಲ ಅಂತ ಖಂಡಿತ ತುಂಬಾ ಜನ ಇದನ್ನ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಹಣ ಜಮಾ ಆಗತ್ತೆ ಸ್ನೇಹಿತರೆ. ಇದು ನಿಮ್ಮ ಕಡೆಯಿಂದ ಇರುವಂತಹ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಇದು ಸರ್ಕಾರದಿಂದ ಆಗಿರುವಂತಹ ಒಂದು ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿಮ್ಗೆ 1ನೇ ಕಂತಿನ ಹಣ ಬಂದಿದೆ ಅಂದ್ಮೇಲೆ ಎಲ್ಲಾ ದಾಖಲಾತಿಗಳು ಸರಿ ಇದ್ದು ಕೂಡ ನಿಮ್ಗೆ 1ನೇ ಕಂತಿನ ಹಣ ಬಂದಿರುತ್ತೆ. 2, 3 ಕಂತಿನ ಹಣ ಬಂದೇ ಇರುವಂತದ್ದು ಇದು ನಿಮ್ಮ ಕಡೆಯಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ, ಯಾವ ದಿನದಿಂದ ನಿಮ್ಗೆ ಹಣ ಕ್ರೆಡಿಟ್ ಆಗುತ್ತೆ, ಹಾಗೆ 4ನೇ ಕಂತಿನ ಹಣವೂ ಕೂಡ ಇದೇ ತಿಂಗಳಲ್ಲಿ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗತ್ತೆ, ಹಾಗೆ 2 ಮತ್ತು 3ನೇ ಕಂತಿನ ಹಣ ಕೂಡ ಯಾವಾಗ ಜಮಾ ಆಗತ್ತೆ ಅಂತ ಹೇಳಿ ಕಂಪ್ಲೀಟ್ ಆಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಹೋಗಿ Latha Naveen Kannada channel subscribe ಮಾಡ್ಕೊಳ್ಳಿ, ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ತುಂಬಾ ಜನಕ್ಕೆ ಏನಾಗಿತ್ತು ಅಂದ್ರೆ, ನಿಮ್ಮ ರೇಷನ್ ಕಾರ್ಡಲ್ಲಿ ನೀವು ನಿಮ್ಮ ಏನು eKYC ಮಾಡಿಸಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಜನಕ್ಕೆ ರೇಷನ್ ಕಾರ್ಡಿಂದ ಮಾಡಿಸಿಲ್ಲ ಅಂತ ಹೇಳ್ಬಿಟ್ಟು ಹಣ ಬಂದಿರಲಿಲ್ಲ 1ನೇ ಕಂತು ಹಣ. ಆ ತದನಂತರ ಹೋಗ್ಬಿಟ್ಟು ತುಂಬಾ ಜನ ರೇಷನ್ ಕಾರ್ಡ್ನ eKYC ಮಾಡಿಸ್ಕೊಂಡ್ರು, ಹಾಗೇನೆ ಬ್ಯಾಂಕಿಗೆ ಹೋಗಿ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಕೊಂಡ್ರು, ತುಂಬಾ ಜನ ಅಕೌಂಟ್ ಆಕ್ಟಿವ್ ಎಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಅಕೌಂಟ್ ಕೂಡ ಆಕ್ಟಿವ್ ಮಾಡಿಸ್ಕೊಂಡ್ರು, ಎಲ್ಲವೂ ಕೂಡ ಮಾಡಿಸ್ಕೊಂಡಿದ್ದಾರೆ. ಆದ್ರೂ ಕೂಡ ಸಾಕಷ್ಟು ಜನರಿಗೆ ಹಣ ಬಂದಿಲ್ಲ. ಕೆಲವೊಂದಿಷ್ಟು ಜನರಿಗೆ 1ನೇ ಕಂತು ಕೂಡ ಬಂತು, 2ನೇ ಕಂತು ಕೂಡ ಬಂತು, 3ನೇ ಕಂತು ಕೂಡ ಬಂತು. ಆದ್ರೆ ಕೆಲವೊಂದಿಷ್ಟು ಜನರಿಗೆ ಏನಾಗಿದೆ ಅಂದ್ರೆ, ಅಕೌಂಟ್ ಕೂಡ ಆಕ್ಟಿವ್ ಅಲ್ಲಿ ಇದೆ, ಆಧಾರ್ ಕಾರ್ಡ್ ಸರಿ ಇದೆ, ಹಾಗೇನೆ ರೇಷನ್ ಕಾರ್ಡ್ ಕೂಡ ಆಕ್ಟಿವ್ ಅಲ್ಲಿ ಇದೆ, ಎಲ್ಲವೂ ಕೂಡ ಸರಿ ಇದ್ರೂ ಕೂಡ ಹಣ ಬಂದಿಲ್ಲ. ನಮ್ದು ಏನು ಪ್ರಾಬ್ಲಮ್ ಆಗಿದೆ, ನಮ್ಮ ಅಕೌಂಟ್ ಬ್ಯಾಲೆನ್ಸ್ ಕೂಡ ಸರಿ ಇದೆ, ಅಕೌಂಟ್ ಆಕ್ಟಿವ್ ಅಲ್ಲಿ ಇದೆ, ಎಲ್ಲ ಕೂಡ ಸರಿ ಇದ್ರು ಯಾಕೆ ಬಂದಿಲ್ಲ? ನಾವು ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಚೆಕ್ ಮಾಡಿಸಿದೀವಿ, ಅಲ್ಲೂ ಕೂಡ ಬರತ್ತೆ ಅಂತ ಹೇಳಿದ್ದಾರೆ. ಹಾಗೆ ನಮಗೆ ಅರ್ಜಿಯನ್ನ ಹಾಕಿದಾಗ ಒಂದು ರೆಸಿಪ್ಟ್ ಅನ್ನು ಕೊಟ್ಟಿದ್ದಾರೆ, ಸಕ್ಸಸ್ಫುಲಿ ಮೆಸೇಜ್ ಬಂದಿದೆ, ಏನ್ ತೊಂದರೆ ಆಗಿದೆ ಅಂತ ನೋಡಿದ್ರೆ ಸ್ನೇಹಿತರೆ, ಎಲ್ಲವೂ ಕೂಡ ಸರಿ ಇದ್ರೆ ಬಂದಿಲ್ಲ ಅಂದ್ರೆ ಇದು ನಿಮ್ಮ ಕಡೆಯಿಂದ ಆಗಿರುವಂತಹ ಪ್ರಾಬ್ಲಮ್ ಅಲ್ಲ. ಸರ್ಕಾರನೇ ಇದನ್ನ ಏನ್ ಮಾಡಿದೆ ಅಂದ್ರೆ ಸ್ವಲ್ಪ ಜನರಿಗೆ ಅಮೌಂಟ್ ಅನ್ನ ಹಾಕಿದ್ರು, ಹಾಗೆ ಹಿಂಪಡ್ಕೊಂಡಿದೆ ಸರ್ಕಾರ. ಈಗ ಈ ಡಿಸೆಂಬರ್ 31ನೇ ತಾರೀಕು ಒಳಗಡೆ ಯಾರಿಗೆಲ್ಲ ಹಣ ಬಂದಿಲ್ಲ ಅವರೆಲ್ಲರಿಗೂ ಕೂಡ ಎರಡನೇ ಕಂತಾಗಿರ್ಬೋದು, ಮೂರನೇ ಕಂತಾಗಿರ್ಬೋದು, ಅವರೆಲ್ಲರಿಗೂ ಕೂಡ ಹಣವನ್ನ ವರ್ಗಾವಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಒಂದು ಡಿಸ್ಟಿಕ್ ಅಲ್ಲಿ ನೀವು ನೋಡೋದಾದ್ರೆ 40,000ಕ್ಕಿಂತ ಹೆಚ್ಚು ಜನ ಮಹಿಳೆಯರಿಗೆ ಉಚಿತ 2,000 ಹಣ ಇನ್ನೂ ಕೂಡ ಜಮಾ ಆಗಿಲ್ಲ. ಈಗಾಗಲೇ ನೀವು ನೋಡ್ಬೋದು, ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಖಂಡಿತವಾಗ್ಲೂ ಒಬ್ರಿಗೆ ಬಂದಿದೆ, ನಿಮ್ಗೆ ಬಂದಿಲ್ಲ ಅಂದ್ರೆ ಖಂಡಿತ ಬೇಜಾರಾಗತ್ತೆ. ಯಾಕಂದ್ರೆ ಸೊ ಈ ಎಲ್ಲರಿಗೂ ಬಂದಿದೆ, ನಾವು ಕೂಡ ಅರ್ಜಿಯನ್ನ ಹಾಕಿದೀವಿ. ಎಷ್ಟೋ ಜನ ನಿಮ್ಮ ಜೊತೆಗೆ ಅರ್ಜಿಯನ್ನ ಹಾಕ್ತವ್ರಿಗೆ ಹಣ ಬಂದಿದೆ, ಬಟ್ ನಿಮ್ಗೆ ಬಂದಿಲ್ಲ ಅನ್ನೋದು ಒಂದು ಬೇಜಾರಿನ ಸಂಗತಿ ಅಂತಾನೆ ಹೇಳ್ಬೋದು. ಖಂಡಿತ ಬೇಜಾರಾಗತ್ತೆ. ಸೊ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಇದೇ ತಿಂಗಳು ಡಿಸೆಂಬರ್ 31ನೇ ತಾರೀಕು ಒಳಗೆ ಹಣವನ್ನ ವರ್ಗಾವಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸ್ನೇಹಿತರೆ, 4ನೇ ಕಂತಿನ ಹಣವನ್ನು ಕೂಡ ಇನ್ನು ಸೋಮವಾರದಿಂದ ಹಣವನ್ನ ರಿಲೀಸ್ ಕೂಡ ಮಾಡ್ತಾ ಇದ್ದಾರೆ, 4ನೇ ಕಂತಿನ ಹಣವನ್ನ. ಸೊ ಯಾರಿಗೆಲ್ಲ ಹಣ ಬಂದಿದೆ ಅದೇ ರೀತಿಯಾಗಿ ಹಣ ಕೂಡ ಜಮಾ ಆಗತ್ತೆ, ಅದೇ ಖಾತೆಗೆ ಜಮಾ ಆಗುವಂತದ್ದು. ಅದರ ಜೊತೆಗೆ ತುಂಬಾ ಜನಕ್ಕೆ 2 ಮತ್ತೆ 3 ಮತ್ತೆ 4ನೇ ಕಂತಿನ ಹಣ ಸೇರಿ ಒಟ್ಟಿಗೆ 6,000 ಕೂಡ ಜಮಾ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದ್ರೆ ಸ್ನೇಹಿತರೆ, ನೀವು ನೋಡ್ಬೋದು, 3ನೇ ಕಂತಿನ ಹಣ ಜಮಾ ಆಗುವ ಟೈಮಲ್ಲಿ ತುಂಬಾ ಜನ ಮಹಿಳೆಯರಿಗೆ 2 ಮತ್ತು 3 ಹಾಗೆ 1ನೇ ಕಂತಿನ ಹಣ ಒಟ್ಟಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ಒಟ್ಟಿಗೆ ಅಂದ್ರೆ ನಿಮ್ಗೆ ಒಂದು 2 ಡೇಸ್ ಗ್ಯಾಪ್ ಅಲ್ಲಿ ಒಟ್ಟು 6,000 ಹಣ ಒಟ್ಟಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಜಮಾ ಆಗತ್ತೆ. ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾವು ಡಿಸೆಂಬರ್ 31ನೇ ತಾರೀಕೊಳಗೆ ಎಲ್ಲರ ಹಣವನ್ನು ಕೂಡ ಜಮಾ ಮಾಡ್ತೀವಿ, ಯಾರಿಗೂ ಕೂಡ ಇದರ ಉಪಯೋಗವನ್ನ ಪಡ್ಕೋಬೇಕು, ಯಾರು ಕೂಡ ಇದರಿಂದ ಹಣ ಬರ್ಲಿಲ್ಲ ಅಂತ ಬೇಜಾರಾಗಬಾರ್ದು ಅಂತ ಕೂಡ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಎಲ್ಲರ ಖಾತೆಗೂ ಕೂಡ ಹಣ ಜಮಾ ಆಗತ್ತೆ. ಹಾಗೆ ನೀವೇನಾದ್ರೂ ಆಧಾರ್ ಕಾರ್ಡ್ ಅನ್ನ ಮಾಡಿಸಿ 10 ವರ್ಷ ಆಗಿದ್ರೆ ದಯವಿಟ್ಟು ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಸೊ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇಲ್ಲ ಅಂದ್ರೆ ನಿಮ್ ಖಂಡಿತ ಮುಂದಿನ ದಿನಗಳಲ್ಲಿ ಇದನ್ನು ಕೂಡ ಒಂದು ಯೋಜನೆಗೆ ನಿಮ್ಗೆ ಅಡ್ಡಿ ಪರಿಣಾಮ ಕೂಡ ಆಗ್ಬೋದು. ಯಾಕಂದ್ರೆ ಇದನ್ನ ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿ ಸರ್ ಅವರು ಒಂದು ಸ್ಪಷ್ಟನೆಯನ್ನ ನೋಡಿದ್ದಾರೆ. ಆಧಾರ್ ಕಾರ್ಡ್ ಯಾರು ಮಾಡಿಸಿ 10 ವರ್ಷ ಆಗಿರುತ್ತೋ ಪ್ರತಿಯೊಬ್ಬರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಬ್ಯಾಂಗ್ಳೂರ್ 1, ಕರ್ನಾಟಕ 1, ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ, ಹಾಗೆ ನೀವು ನೋಡ್ಬೋದು ಗ್ರಾಮದಲ್ಲಿ ಹೋಗಿ ಅಪ್ಡೇಟ್ನ ಮಾಡಿಸ್ಬೋದು. ಅಡ್ರೆಸ್ ಚೇಂಜ್ ಮಾಡಿಸೋದಿದ್ರೆ ಅಡ್ರೆಸ್ನ ಚೇಂಜಸ್ಸು, ಹಾಗೆ ನಿಮ್ಮ ಫೋಟೋನ ಪ್ರೆಸೆಂಟ್ ಫೋಟೋವನ್ನ ಕೊಡಬೇಕು, ಹಾಗೆ ಬೆರಳಚ್ಚುಗಳನ್ನ ಕೊಡಬೇಕು ಅಂತ ಹೇಳಿದ್ದಾರೆ. 10 ವರ್ಷ ಆಗಿಲ್ಲ ನಾವು ಇನ್ನೂ ಆಧಾರ್ ಕಾರ್ಡ್ ಮಾಡಿಸಿ ಅನ್ನೋರು ಡೆಫಿನೆಟ್ಲಿ ಬೇಡ. 10 ವರ್ಷ ಆದವರು ಮಾಡಿಸ್ಕೋಬೇಕಾಗುತ್ತೆ. ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಆಧಾರ್ ಕಾರ್ಡ್ ಮೇಲ್ಗಡೆಯಲ್ಲಿ ನಿಮ್ಮ ಮಾಡಿಸಿರುವಂತಹ ಡೇಟ್ ಇರುತ್ತೆ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇದೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ತುಂಬಾ ಜನ ಹಣ ಬಂದಿಲ್ಲ ಅನ್ನೋದೇ ಬೇಜಾರು ಮಾಡ್ಕೊಂತೀರಾ. ಸೊ ಖಂಡಿತ ಹಣ ಬರುತ್ತೆ, ದಯವಿಟ್ಟು ವೇಟ್ ಮಾಡಿ. ಇನ್ನೊಂದು ಸಾಕಷ್ಟು ಜನ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿದ್ದೀರಾ. ಸೊ ನಿಮ್ಗೆ ಯಾವುದೇ ರೀತಿಯಾಗಿ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಸ್ನೇಹಿತರೆ. ಅದು ಏನಂದ್ರೆ ಇದು ನಮ್ಮ ಕಡೆಯಿಂದ ಇರುವಂತ ಪ್ರಾಬ್ಲಮ್ ಅಲ್ಲ, ಸರ್ಕಾರದಿಂದ ಇರುವಂತ ಪ್ರಾಬ್ಲಮ್ಮು. ಸೊ ಅವರೇ ಅದನ್ನ ಹೋಲ್ಡ್ ಮಾಡಿದ್ದಾರೆ. ಯಾರು ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿದಾರೋ ಅವರಿಗೆ ಗೃಹಲಕ್ಷ್ಮಿ ಯೋಜನೆಯನ್ನು ಅರ್ಜಿ ಹಾಕಲಿಕ್ಕೆ ಆಗ್ತಾ ಇಲ್ಲ, ಅದನ್ನ ಸರ್ಕಾರದಿಂದನೇ ಹೋಲ್ಡ್ ಮಾಡಿರುವಂಥದ್ದು. ಸೊ ಅದಕ್ಕೆ ನೀವು ಯಾವುದೇ ರೀತಿಯಾಗಿ ಬೇಜಾರಾಗಬೇಡಿ. ಸರ್ಕಾರದಿಂದ ಯಾವಾಗ ಲಿಂಕ್ ಓಪನ್ ಆಗುತ್ತೋ ಅವಾಗ ತಿಳಿಸ್ಕೊಡ್ತೀವಿ, ಅವಾಗ ನೀವು ಅರ್ಜಿಯನ್ನು ಹಾಕ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ತುಂಬಾ ಜನರಿಗೆ ಈ ತರ ಆಗಿದೆ. ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡುವಂತ ಆಪ್ಷನ್ ಕೊಟ್ಟಿದ್ದು ಅವರೇ, ಬಟ್ ಈಗ ಅರ್ಜಿಯನ್ನು ಹಾಕ್ಲಿಕ್ಕೆ ಆಗಲ್ಲ ಅಂತ ಮಾಡಿರುವಂತ ಆಪ್ಷನ್ ಮಾಡಿರುವಂಥದ್ದು ಅವರೇ. ಇದು ಸೊ ಸರ್ಕಾರದಿಂದ ಆಗಿರುವಂತಹ ಪ್ರಾಬ್ಲಮ್. ಯಾಕಂದ್ರೆ ಒಂದೇ ಸರಿಗೆ ಈ ತರ ಜನ ಆಗ್ತಾರೆ ಅಂತ ಹೇಳ್ಬಿಟ್ಟು ಮಾಡಿರ್ಬೋದು. ಬಟ್ ಅವರು ಇದರ ಬೆನಿಫಿಟ್ನ ಪಡ್ಕೊಳಕ್ಕೆ ಒಂದು 2-3 ಮಂತ್ಸ್ ಹೋಲ್ಡ್ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಸರ್ಕಾರದಿಂದ ಮಾಡಿರುವಂಥದ್ದು. ಸೊ ಇದರ ಬಗ್ಗೆ ನಾನು ಯಾವಾಗ ಅರ್ಜಿಯನ್ನು ಹಾಕ್ಲಿಕ್ಕೆ ಅವಕಾಶವನ್ನು ಕೊಡ್ತಾರೆ ಅಂತೇಳಿ ಚೆಕ್ ಮಾಡಿ ನಿಮಗೆ ಅಪ್ಡೇಟನ್ನು ಸದ್ಯದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಕಮೆಂಟ್ ಮಾಡೋರು ಖಂಡಿತ ಕಮೆಂಟ್ ಮಾಡ್ತೀರಾ, ಬಟ್ ಇದರಿಂದ ಕನ್ಫರ್ಮ್ ಡೇಟ್ ಬರದೇ ಇರೋದ್ರಿಂದ ನಾವು ಯಾವುದೇ ರೀತಿಯಾಗಿ ಇದೇ ಎಕ್ಸಾಕ್ಟ್ ಡೇಟಲ್ಲಿ ಅರ್ಜಿಯನ್ನು ಹಾಕ್ಲಿಕ್ಕೆ ಅವಕಾಶವನ್ನು ಕೊಡ್ತಾರೆ ಅಂತ ಕೂಡ ಹೇಳಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಯಾರು ಕೂಡ ಬೇಜಾರಾಗಬೇಡಿ. ಹಣ ಬರ್ದೇ ಇದ್ದವರು ದಯವಿಟ್ಟು ವೆಯ್ಟ್ ಮಾಡಿ. ಸಾಕಷ್ಟು ಜನರಿಗೆ ಹಣ ಬರ್ತಾ ಇದೆ. ಸೋಮವಾರದವರೆಗೂ ದಯವಿಟ್ಟು ವೆಯ್ಟ್ ಮಾಡಿ, ಸಾಕಷ್ಟು ಜನರಿಗೆ ಹಣ ಬರುತ್ತೆ ಸ್ನೇಹಿತರೆ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸೊಬ್ಬರಾದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ದಯವಿಟ್ಟು ಒಂದು ಲೈಕ್ ಮಾಡಿ ಸ್ನೇಹಿತರೆ. ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಡೈಲಿ lifestyle ಯಾವ ರೀತಿ ಇರುತ್ತೆ ಅಂತ ಹೇಳಿ dailyvogls ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.